ಆಫ್ರಿಕಾ ವಿರುದ್ಧ ವಿಶ್ವಕಪ್ ಗೆದ್ದಿತು ಭಾರತ, ನೋಡಿ ಈ ಬಗ್ಗೆ ಹೇಳಿದರು ಪಾಕಿಸ್ತಾನ ದಿಗ್ಗಜರು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ICC T20 world ಕಪ್ನಲ್ಲಿ ಇತಿಹಾಸ ಬರೆದ್ರು ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಅನ್ಬೀಟೆನ್ ಟೀಮ್. ಈ ಸೀಸನಲ್ಲಿ ಒಂದೇ ಒಂದು ಸೋಲು ಕಾಣದೆ ನಮ್ಮ ಟೀಮ್ ಇಂಡಿಯಾ ವಿಶ್ವ ವಿಜೇತರಾದರು ಅಂತ ಹೇಳ್ಬೋದು. ಈ ವಿಶ್ವ ವಿಜೇತರ ಆದ ಮೇಲೆ ನಮ್ಮ ಅಂದರೆ ಪಕ್ಕದ ದೇಶ ಆದಂಥ ಪಾಕಿಸ್ತಾನ, ನಮ್ಮ ನೇಬರ್ಸ್ ಆದಂಥ ಪಾಕಿಸ್ತಾನ ಅವರ ದಿಗ್ಗಜ ಕ್ರಿಕೆಟರ್ಸ್ ಏನೆಲ್ಲ ಹೇಳಿದ್ರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದೆ, ಅದೇ ರೀತಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿನ್ನೆ ಮಾತ್ರ ಸಖತ್ತಾಗಿ ಇತ್ತು. ಇಬ್ಬರು ಟೂ ಟಾಪ್ ಕ್ಲಾಸ್ ಟೀಮ್ಗಳು ಆಡಿದ್ರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ first ever T20 World Cup final ಆಡಿದ್ರು ಸೌತ್ ಆಫ್ರಿಕಾ ತಂಡ. ಅಲ್ಲಿ ಯಾವುದೇ ಥರದ ನಾವು ಫಸ್ಟ್ ಟೈಮ್ ಆಡ್ತಿದ್ದೀವಿ ಅನ್ನೋ ಕಂಡಿರಲಿಲ್ಲ. ಸಖತ್ತಾಗಿ ಅವರು ಕೂಡ ಆಡಿದ್ರು ಅಂತ ಹೇಳ್ಬೋದು. ಅವರು ಗೆಲ್ಲೋ ಮ್ಯಾಚ್ನ ಸೋತರು ಅಂತ ಹೇಳ್ಬೋದು. ರನ್ನೇ ಬಾಲ್ ಇತ್ತು, 27 ಬಾಲ್ 28 ರನ್ಗಳು ಬೇಕಿತ್ತು. ಆವಾಗ ಅಲ್ಲಿಂದ ಮ್ಯಾಚನ್ನು ಸೋಲ್ತಾ ಬಂದರು. ಟೀಮ್ ಇಂಡಿಯಾ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಲಿ ಮೊದಲನೇ ಬಾರಿ ಈ ಚಾಂಪಿಯನ್ಸ್ ಅಂದರೆ T20 world ಕಪ್ಪನ್ನು ಗೆದ್ದರು ಅಂತಲೇ ಹೇಳ್ಬೋದು. ದಿಗ್ಗಜ ಕ್ರಿಕೆಟ್ ಅಂದರೆ ಪಾಕಿಸ್ತಾನದ ದಿಗ್ಗಜ ಕ್ರಿಕೆಟ್ ಶೋಯಬ್ ಅಖ್ತರಲ್ಲೂ ಬಹಳಷ್ಟು ಜನ ಮಾತು ಹೇಳಿದ್ದಾರೆ ಅಂತ ಹೇಳ್ಬೋದು. ಪಾಕಿಸ್ತಾನ ತಂಡ ಏನಪ್ಪ ಹೇಳಿದ್ರು ಅಂದರೆ, ಭಾರತ ಒಂದು ಡಿಸರ್ವಿಂಗ್ ತಂಡ, ಸಖತ್ತಾಗಿ ಆಡಿದೆ ಈ T20 world cup. ಅವರನ್ನು ಸೋಲ್ಸೋದು ಭಾಳ ಕಷ್ಟ ಆಗಿತ್ತು. ಅದೇ ರೀತಿ ನಮ್ಮ ಟೀಮು ಕೂಡ ಇವ್ರ ರೀತಿ ನೋಡಿ ಕಲಿಬೇಕು. ಯಾಕಪ್ಪ ಅಂದರೆ ಯಂಗ್ಸ್ಟರ್ಗಳು, ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ಗಳು, ಬ್ಯಾಟಿಂಗ್ ಡೆಪ್ತ್ ಈ ಥರ ಇದೆ. ಒಬ್ಬರ ಮೇಲೆ ಅವರು ಯಾವುದೇ ಕಾರಣಕ್ಕೂ ಅವಲಂಬಿತವಾಗಿಲ್ಲ. ಸಕ್ಸಸ್ ಆಗಿ ಟೀಮ್ ಇಂಡಿಯಾ ಸಖತ್ತಾಗಿ ಆಡಿದೆ ಅನ್ನೋ ಕಂಗ್ರ್ಯಾಚುಲೇಷನ್ನ ಪಾಕಿಸ್ತಾನ ಆಟಗಾರರು ಹೇಳಿದ್ರು ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.